ದೇವಣಗಾಂವ್ನಲ್ಲಿ ಯಶಸ್ವಿಯಾಗಿ ನಡೆದ ಉಚಿತ ಆರೋಗ್ಯ ಮತ್ತು ಕಣ್ಣಿನ ತಪಾಸಣಾ ಶಿಬಿರ, ಜನಸಾಮಾನ್ಯರಲ್ಲಿ ಸಂತೋಷದ ಸ್ಪಂದನೆ. ವಿಜಯಪುರ ಜಿಲ್ಲೆ ಆಲ್ಮೇಲ ತಾಲೂಕಿನ ದೇವಣಗಾಂವ ಗ್ರಾಮದಲ್ಲಿ ಮೇ ಇಪ್ಪತ್ತೈದರಂದು ಜನಸೇವೆಗಾಗಿ ಹಮ್ಮಿಕೊಳ್ಳಲಾದ ಉಚಿತ ಆರೋಗ್ಯ ಹಾಗೂ ಕಣ್ಣಿನ ತಪಾಸಣಾ ಶಿಬಿರ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಈ ಶಿಬಿರವನ್ನ ಮಾಜಿ ಶಾಸಕರು ಆಗಿರುವ ಪ್ರಗತಿಪರ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ರಮೇಶ್ ಬೂಸ್ನೂರ್ ಅವರ ನೇತೃತ್ವದಲ್ಲಿ ಊಟಗಿ ಆಸ್ಪತ್ರೆ, ಅನುಗ್ರಹ ಕಣ್ಣಿನ ಆಸ್ಪತ್ರೆ ಹಾಗೂ ವಿಜಯಪುರದ ಸಿದ್ದಶಿವ ನ್ಯೂರೋ ಕ್ಲಿನಿಕ್ ಇವರ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಲಾಗಿತ್ತು. ಗ್ರಾಮದ ಪ್ರಗತಿಪರ ಶಿಕ್ಷಣ ಸಂಸ್ಥೆ ಆ ಸ್ಥಳವಾಗಿದ್ದು, ಶಿಬಿರದಲ್ಲಿ ಆರೋಗ್ಯ ತಪಾಸಣೆ, ಕಣ್ಣಿನ ತಪಾಸಣೆ ಹಾಗೂ ನೇತ್ರದಾನ ನೋಂದಣಿ ಕಾರ್ಯಗಳು ನಡೆಯಿತು. ಈ ಸೇವೆಗೆ ಗ್ರಾಮಸ್ಥರು ಭಾರೀ ಸಂಖ್ಯೆಯಲ್ಲಿ ಭಾಗವಹಿಸಿ ಸದುಪಯೋಗ ಪಡೆದುಕೊಂಡರು. ಊರಿನ ಹಲವು ಜನರು ನೇತ್ರದಾನಕ್ಕಾಗಿ ಹೆಸರು ನೋಂದಾಯಿಸುವ ಮೂಲಕ ಸಮಾಜಮುಖಿ ನಡವಳಿಕೆಗೆ ನಾಂದಿ ಇಟ್ಟರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಈರಯ್ಯ ಮಠ ಅವರು ನೆರವೇರಿಸಿ ಜನಪರ ಸೇವೆಯ ಮಹತ್ವವನ್ನು ಪ್ರಸ್ತಾಪಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡವರು ಶ್ರೀ ರಮೇಶ್ ಬೂಸ್ನೂರ್ ಅವರು. ಗ್ರಾಮದ ಜನತೆಗೆ ಆರೋಗ್ಯ ಹಾಗೂ ಕಣ್ಣಿನ ರಕ್ಷಣೆಗಾಗಿ ಶಿಬಿರ ಹಮ್ಮಿಕೊಳ್ಳುವುದು ನಮ್ಮ ಕರ್ತವ್ಯ. ಈ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ಸಾಂದರ್ಭಿಕವಾಗಿ ಮುಂದುವರಿಯಲಿದೆ ಎಂದು ಹೇಳಿದರು. ಶಿಬಿರದಲ್ಲಿ ಸೇವೆ ಸಲ್ಲಿಸಿದ ವೈದ್ಯರು ಡಾಕ್ಟರ್ ಮಲ್ಲಿಕಾರ್ಜುನ್ ಜಿ ಊಟಗಿ, ಡಾಕ್ಟರ್ ಮಂಜುನಾಥ್ ಆರ್ ಬೂಸ್ನೂರ್, ಡಾಕ್ಟರ್ ಪ್ರೇಮ್ ಸಾಗರ್ ಸಿ ದೇಸಾಯಿ, ಡಾಕ್ಟರ್ ಪ್ರಭುಗೌಡ ಬಿ ಲಿಂಗದಳ್ಳಿ, ಡಾಕ್ಟರ್ ಶ್ರುತಿ ಎಂ ಊಟಗಿ, ಡಾಕ್ಟರ್ ಅನುರಾಧ ಎಂ ಬೂಸ್ನೂರ್, ಡಾಕ್ಟರ್ ಪ್ರೀತಿ ಪಿ ದೇಸಾಯಿ, ಶ್ರೀ ವಿರೂಪಾಕ್ಷಪ್ಪ ಎಸ್ ಬಿರಾದರ್ ಇವರೆಲ್ಲರೂ ತಮ್ಮ ವೈದ್ಯಕೀಯ ಸೇವೆಯನ್ನು ಉಚಿತವಾಗಿ ನೀಡಿದರಲ್ಲ ನೀಡಿದರಲ್ಲದೆ ಗ್ರಾಮಸ್ಥರಲ್ಲಿ ಖುಷಿಯ ಸ್ಪಂದನೆ ಮೂಡಿತು. ವಿಶೇಷವಾಗಿ ವೈದ್ಯಕೀಯ ಸೇವೆಗಾಗಿ ಶಿಬಿರದ ಮುಂಚೂಣಿಯಲ್ಲಿ ನಿಂತ ಸಂಸ್ಥೆಯ ಪ್ರಾಂಶುಪಾಲರಾದ ಶ್ರೀ ಸುರೇಶ್ ಗಂಗನಹಳ್ಳಿ ಅವರಿಗೆ ವೈದ್ಯರ ತಂಡದಿಂದ ಗೌರವ ಪತ್ರ ನೀಡಿ ಸನ್ಮಾನಿಸಲಾಯಿತು. ಸಂಸ್ಥೆಯ ಉಪಾಧ್ಯಕ್ಷರು ಕೆಕೆ ಜೋಶಿ, ರಮೇಶ್ ಗಂಗನಹಳ್ಳಿ, ಆನಂದ್ ಬೂಸ್ನೂರ್, ಶಿವಯೋಗಿ ಕುಕ್ಕನೂರ್, ಮಲ್ಲು ಮೇತ್ರೆ, ವಿರೂಪಾಕ್ಷಿ ಗಂಗನಹಳ್ಳಿ, ಆನಂದ್ ಬೀಗೆ, ಪ್ರಭಾವತಿ ಬೂಸ್ನೂರ್, ಚೈತ್ರಾ ಪಾಟೀಲ್, ಲಲಿತಾಬಾಯಿ ಬೂಸ್ನೂರ್ ಹಾಗೂ ಸಂಸ್ಥೆಯ ಇತರರು ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಈ ಶಿಬಿರದ ಮೂಲಕ ದೇವಣಗಾಂವ್ ಗ್ರಾಮಸ್ಥರಿಗೆ ಆರೋಗ್ಯ ಮತ್ತು ದೃಷ್ಟಿ ತಪಾಸಣೆಯ ಅಗತ್ಯ ಸೇವೆ ಲಭಿಸಿದ್ದು, ಜನಸೇವೆಗಾಗಿ ಕೈಗೊಂಡ ಈ ಹಾದಿಗೆ ಗ್ರಾಮಸ್ಥರಿಂದ ಭಾರಿ ಮೆಚ್ಚುಗೆ ವ್ಯಕ್ತವಾಯಿತು.